ಇವನ ಹೆಸರು ಚೋಟು ಅಂತ ಹೇಳು.
ಏನು?
ನೋಡು, ನಿನ್ನ ಹೆಸರು ನಾನ್ ಹೇಳ್ತೀನಿ, ನನ್ನ ಹೆಸರು ನೀನ್ ಹೇಳ್ಬೇಕು.
ಹೌದಾ?
ಹೌದು ಕಣ. ಓಕೆ, ಹೇಳ.
ಹಾ ಸರಿ.
ಓಕೆ, ನಿನ್ನ ಹೆಸರು ಚೋಟು ಅಂತ.
ಇವನ ಹೆಸರು ಓಟು ಅಂತ.
ಮೋಟು ಅಲ್ಲ ಕಣೋ, ನನ್ನ ಹೆಸರು ಹೇಳು, ಕರೆಕ್ಟ್ ಆಗಿ ಹೇಳು.
ಹಾ ಸರಿ.
ನನ್ನ ಹೆಸರು ಹೇಳು, ನಿಜವಾಗ್ಲೂ ಹೆಸರು ಹೇಳು.
ಗುಣವಂತ.
ಹಾ ಆ ಸರಿ.
ಗುಣನೇ ಇಲ್ಲ.
ಏಯ್ ಸುಮ್ಮೀರ, ಆ ಥರ ಎಲ್ಲ ಹೇಳ್ಬಾರ್ದು. ನಿನ್ಗೆ ಗೊತ್ತೇನೋ, ನಾನು ಕಾಲ್ ಹಿಡ್ದು ಸೊಂಟದವರೆಗೂ ಹಚ್ಕೋತೀನಿ ಲಾಯ್ ಬಾಯ್ ಸಾವ್.
ಹೌದಾ?
ಹೌದು ಕಣೋ. ಮತ್ತೆ ಸೊಂಟದಿಂದ ಕುತ್ತಿಗೆವರೆಗೂ ಹಚ್ಕೋತೀನಿ ಡೆಟಾಲ್ ಸೋಪ್.
ಹೌದಾ?
ಹೌದು ಕಣೋ. ಮತ್ತೆ ಮೋತಿಗೆ ಹಚ್ಕೋತೀನಿ.
ಹೆಂಡಿ.
ನೀ ಹಚ್ಕೋತಾ ಇರ್ಬೇಕು. ಓಕೆ, ತಂದೆಗೆ ಏನಂತಾರೆ?
ಸಿಕ್ಸ್ಟಿ.
ಸಿಕ್ಸ್ಟಿನಾ? ಮತ್ತೆ ಚಿಕ್ಕಪ್ಪನಿಗೆ?
ಥರ್ಟಿ.
ಮತ್ತೆ ದೊಡ್ಡಪ್ಪನಿಗೆ?
ನೈಂಟಿ.
ಮತ್ ಮುತ್ತೆಗೆ ಏನಂತಾರೆ?
ಕ್ವಾಟ್ರು.
ಏಯ್ ಏನೋ ನೀನು ಎಲ್ಲೋದ್ರು ನನ್ನ ಮಗನೇ ಕ್ವಾಟ್ರು ಅದು ಇದು ಅನ್ಕೊಂಡು ಮಾನ ಮರ್ಯಾದೆ ಕಳೀತೀಯ ನೀನು. ಎಲ್ಲ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ವೀಕ್ಷಕರಿಗೆ ಈ ಗುಣವಂತ ಹುಗ್ಗೆ ಮಾಡುವ ನಮಸ್ಕಾರ.
ನಾನು ಕೂಡ ನಮಸ್ಕಾರ.
ಓಕೆ, ಕಾರ್ಯಕ್ರಮ ಶುರು ಮಾಡೋಣ.
ನಂಗೆ ನಿದ್ದೆ ಹೊಂಟದ.
ಏಯ್ ಮಲ್ಕೋಬೇಡ ಕಣ, ನೋಡು ಕಾರ್ಯಕ್ರಮ ಶುರು ಮಾಡ್ಬೇಕು. ಏಯ್ ನೋಡು, ಕಾರ್ಯಕ್ರಮ ಶುರು ಮಾಡ್ಬೇಕು, ಎದ್ದೇಳು. ನೋಡು, ನೀನು ನೋಡಕ್ಕೆ ಅಂತ ತುಂಬಾ ಜನ ಹುಡುಗಿರಿ.
ಏ ಹುಡುಗಿ ಹುಡುಗಿ ಅಲ್ಲಲ್ಲಿ
ಏನು ಎಲ್ಲಿ ಹೋದ್ರು ನನ್ನ ಮಗ ಹುಡುಗಿ ಹುಡುಗಿ ಅನ್ಕೊಂಡು ನನ್ನ ಮನೆ ಮಾನ ಮರ್ಯಾದೆ ತೆಗಿತೀಯಲ್ಲ ನೀವು.
ಹೋಯ್ದ್ರೆ ಅನ್ಕೋತೀನಿ ನೋಡು.
ಏಯ್ ಮಲ್ಕೋಬೇಡ ಕಣೋ, ನೋಡು ಮಲ್ಕೊಂಡ್ರೆ ಅವರೆಲ್ಲ ಹೊಡಿತಾರಂತೆ ನನಗೆ.
ಹೊಡಿತೀರಾ?
ಹೊಡಿತಾರಂತೆ.
ಹೊಡೀರಿ, ನನಗೆ ಕಲ್ ತಗೊಂಡು ಹೊಡೀರಿ.
ಏ ಹೊಡ್ಸಕ್ಕೆ ಕಾಯ್ತಿಯಲ್ಲೋ, ಅಲ್ಲಿ ಸದ್ಯಕ್ಕೆ ಕಲ್ಲಿರ್ಲಿಲ್ಲ.
ಚಪ್ಪಲಿ ತಗೊಂಡು ಹೊಡೀರಿ.
ಏ ಏನೋ ನೀನು ನನ್ ಕಂಡ್ರೆ ಪ್ರೀತಿ ಇಲ್ವಾ ನಿನ್ಗೆ?
ಇಲ್ಲ ಇಷ್ಟ. ಹ್ಮ್.
ಏ ನೋಡು, ಮುತ್ ಕೊಡ್ಬೇಡ ನನ್ಗೆ, ಆತರ ಇಷ್ಟ ಇಲ್ಲ ನನಗೆ.
ನನಗಿಷ್ಟ. ಹ್ಮ್.
ನೋಡು, ಆ ತರ ಎಲ್ಲ ಮುತ್ ಕೊಡ್ಬೇಡ ನನಗೆ. ನನ್ ಕಂಡ್ರೆ ಇಷ್ಟನಾ ನಿನ್ಗೆ?
ಹೌದು.
ನನ್ ಕಂಡ್ರೆ ಇಷ್ಟನಾ?
ಹೌದು ಕಣ.
ಎಷ್ಟ್ ಇಷ್ಟ?
ತುಂಬಾ.
ಹೌದಾ, ಸರಿ, ಎಷ್ಟ್ ಇಷ್ಟ ಅಂತ ನೋಡೋಣ. ನಾನೇನಾದ್ರೂ ಒಂದ್ ವೇಳೆ ಸತ್ರೆ ಏನ್ ಮಾಡ್ತೀಯಾ?
ಏನ್ ಆಡಬೇಕು?
ಎಲ್ರು ಅಳ್ತಾರ ಸತ್ರೆ, ನೀನು ಅಳ್ತೀಯಾ?
ಹೌದು.
ಅಳ್ತೀಯಾ? ಸರಿ, ಸ್ವಲ್ಪ ಹೆಂಗ್ ಅಳ್ತೀಯ, ಸ್ವಲ್ಪ ಹತ್ತು ತೋರ್ಸು.
ಹೆಂಗ್ ಸಾಯ್ತೀಯ? ಸ್ವಲ್ಪ ಸ್ವಲ್ಪ ತೋರ್ಸು.
ನನ್ ಒಟ್ನಲ್ಲಿ ಸಾಯ್ಸಕ್ಕೆ ಕೂತಿದ್ದೆ ನೀನು. ಆ ಆತರ ಎಲ್ಲ ಮಾತಾಡ್ಬಾರ್ದು. ನೋಡು, ತುಂಬಾ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಎಲ್ರು ಚೆನ್ನಾಗ್ ಮಾತಾಡ.
ಹುಡುಗಿರೇ ಇಲ್ಲ.
ಏಯ್ ಹುಡುಗಿರ್ ಬರ್ತಾರೆ.
ಹೌದಾ? ಬರ್ತಾರಾ ಸರ್?
ಏಯ್ ಬರ್ತಾರ, ಸುಮ್ಮನೆ ಆ ತರ ಎಲ್ಲ ಮಾತಾಡ್ಬಾರ್ದು. ಓಕೆ, ಹುಡುಗಿರ್ ಬರ್ತಾರೆ, ಆಮೇಲೆ ಹುಡುಗಿರ್ಗೂ ಮಾತಾಡುವಂತೆ.
ಹೌದಾ?
ಸರಿ ಕಣೋ. ಓಕೆ, ಎಲ್ರಿಗೂ ನಮ್ಮ ಪರಿಚಯ ಮಾಡ್ಕೊಡೋಣ.
ಏನಂತ?
ನಾನು ಹೇಳ್ಕೊಡ್ತೀನಿ, ಅದೇ ತರ ನೀನು ಹೇಳ್ಬೇಕು, ಓಕೆನಾ?
ಹಾ ಸರಿ.
ಓಕೆ, ಹಾಗಾದ್ರೆ ಮೊದಲಿಗೆ ಇವನ ಹೆಸರು ಚೋಟು ಅಂತ.
ಹೇಳು.
ಏನು?
ನೋಡು, ನಿನ್ನ ಹೆಸರು ನಾನ್ ಹೇಳ್ತೀನಿ, ನನ್ನ ಹೆಸರು ನೀನ್ ಹೇಳ್ಬೇಕು.
ಹೌದಾ?
ಹೌದು ಕಣ. ಓಕೆ, ಹೇಳ.
ಹಾ ಸರಿ.
ಓಕೆ, ನಿನ್ನ ಹೆಸರು ಚೋಟು ಅಂತ.
ಇವನ ಹೆಸರು ಓಟು ಅಂತ.
ಮೋಟು ಅಲ್ಲ ಕಣೋ, ನನ್ನ ಹೆಸರು ಹೇಳು, ಕರೆಕ್ಟ್ ಆಗಿ ಹೇಳು.
ಹಾ ಸರಿ.
ಓಕೆ, ನನ್ನ ಹೆಸರು ಐ ದರ್ಶನ್ ಅಲ್ಲ, ಆ ತರ ಎಲ್ಲ ಹೇಳ್ಬಾರ್ದು.
ದರ್ಶನ್.
ನನ್ನ ಹೆಸರು ಹೇಳು, ನಿಜವಾಗ್ಲೂ ಹೆಸರು ಹೇಳು.
ಗುಣವಂತ.
ಹಾ ಆ ಸರಿ.
ಗುಣನೇ ಇಲ್ಲ.
ಐ ಸುಮ್ಮೀರ, ಆ ತರ ಎಲ್ಲ ಹೇಳ್ಬಾರ್ದು. ಓಕೆ. I ಏನ್ ಮಾಡ್ತಾ ಇದೀಯಾ?
ಏನೋ ವಾಸ ಹೊಂಟದ.
ಐ ಏನ್ ವಾಸು? ವಾಸೇನಿಲ್ಲ, ನಾನ್ ಸೆಂಟ್ ಹಾಕೊಂಡಿನಿ.
ಹೌದಾ?
ನಿನ್ ಗೊತ್ತಾ, ನಾನು ಒಂದು ಸಾವಿರ ರೂಪಾಯಿ.
ಏ, ಏನು ಸೊಂಡಿ ನೋಡು.
ಯಾಕೋ? ಐ ಸರಿ, ಐದ್ನೂರು ರೂಪಾಯಿ ಸೆಂಟ್ ಹಾಕೊಂಡಿದೀನಿ.
ಏ, ಹೇಳ್ದಲ್ಲ?
ಏನು ಸರಿ, ಅಲ್ಲಿ ಫ್ರೀ ಆಗಿ ಕೊಟ್ರ ಹಾಕೊಂಡಿನಿ.
ಹಾ, ಹಂಗೇಳು.
ಏಯ್, ಹಂಗಂದ್ರೆ ನಾನು ಸ್ನಾನ ಮಾಡೋದಿಲ್ಲ ಅಂತಾನೆ.
ಹೌದು.
ಏಯ್, ನಿನ್ ಗೊತ್ತೇನೋ, ನಾನು ಕಾಲ್ ಹಿಡ್ದು ಸೊಂಟದವರೆಗೂ ಹಚ್ಕೋತೀನಿ ಲೈ ಬೈಸಾವ್.
ಹೌದಾ?
ಹೌದು ಕಣೋ. ಮತ್ತೆ ಸೊಂಟದಿಂದ ಕುತ್ತಿಗೆವರೆಗೂ ಹಚ್ಕೋತೀನಿ ಡೆಟಾಲ್ ಸೋಪ್.
ಹೌದಾ?
ಹೌದು ಕಣೋ. ಮತ್ತೆ ಮೋತಿಗೆ ಹಚ್ಕೋತೀನಿ.
ಹೆಂಡಿ.
ನೀ ಹಚ್ಕೋತಾ ಇರ್ಬೇಕು ಹೆಂಡಿ. ಆತರ ಎಲ್ಲ ಮಾತಾಡ್ಬೇಡ ಅಂತ ಹೇಳಿಲ್ಲ ನಿನ್ಗೆ? ಆ
ಒಯ್ದ್ರ ಅನ್ಕೋತಿ ನೋಡು.
ಏಯ್ ಮಲ್ಕೋಬೇಡ. ಓಕೆ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಹತ್ರ ಬರೋಕ್ ಮುಂಚೆ ನೀನ್ ಯಾರ ಹತ್ರ ಇದ್ದೆ?
ಗಾಂಧೀಜಿ.
ಯಾರು? ಮಹಾತ್ಮ ಗಾಂಧೀಜಿನ?
ಇನ್ನೇನು ಪೂಜಾ ಗಾಂಧೀಜಿನ.
ಏ ಸರಿ ಆಯ್ತು, ಮಹಾತ್ಮ ಗಾಂಧೀಜಿನೇ. ಓಕೆ, ಅವ್ರ ಹತ್ರ ಏನ್ ಮಾಡ್ತಿದ್ದೆ?
ಕಣ್ಣು ಮುಚ್ಕೊಂಡಿದ್ದೆ.
ಕಣ್ಣು ಮುಚ್ಕೊಂಡಿದ್ಯಾ? ಓ ಸರಿ, ಅವ್ರ ಹತ್ರ ಮೂರು ಕೋತಿಗಳಿದ್ವಲ್ಲ, ಒಬ್ಬ ಕಿವಿ ಮುಚ್ಕೊಂಡಿದ್ದ, ಒಬ್ಬ ಬಾಯಿ ಮುಚ್ಕೊಂಡಿದ್ದ, ಅದೇ ತರ ನೀನ್ ಕಣ್ಣು ಮುಚ್ಕೊಂಡಿದ್ದೆ.
ಹಾ ಹೌದು.
ಹಾ ಸರಿ, ಓಕೆ. ಅವ್ರಿಗೆ ನೀನು ಬಹಳ ಹತ್ರದಿಂದ ನೋಡಿರ್ಬೋದಲ್ಲ?
ನಾನು ಕಣ್ಣು ಮುಚ್ಕೊಂಡಿದ್ದಲ್ಲ.
ಓ, ಕಣ್ಣು ಮುಚ್ಕೊಂಡಿದ್ದೆ ಆ ತರ ಅಲ್ಲ ಕಣೋ. ಅವ್ರ ಬಗ್ಗೆ ನೀನು ಗೊತ್ತಾ?
ಹಾ ಗೊತ್ತು, ಎಲ್ಲ ಗೊತ್ತು.
ಏನ್ ಗೊತ್ತು? ಆ ತರ ಅಲ್ಲ ಕಣೋ, ಅವ್ರ ಜೀವನದಲ್ಲಿ ಯಾವ್ದಾದ್ರು ಒಂದ್ ಒಳ್ಳೆ ಕೆಲಸ ಮಾಡಿರೋದು ಹೇಳು ನೋಡೋಣ.
ಹದಿಮೂರು ವರ್ಷಕ್ಕೆ ಮದುವೆ ಆದ್ರು.
ಏ ಹದಿಮೂರು ವರ್ಷಕ್ಕೆ ಮದ್ವೆ ಆದ್ರಂತೆ, ಆ ತರ ಅಲ್ಲ ಕಣೋ. ನೋಡು, ನಾವು ಅವ್ರು ನೋಡು, ಅವ್ರು ನಮ್ ದೇಶದ ನಾಯಕರು, ಅವ್ರ ತರ ನಾವು ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ನೀನು ಹದಿಮೂರು ವರ್ಷಕ್ಕೆ ಮದುವೆ ಆಗ್ಬೇಕು.
ಏ ನನ್ಗೆ ಆಲ್ರೆಡಿ ಮದ್ವೆ ಆಗಿದೆ.
ನನಗಾಗಿಲ್ಲಲ್ಲ.
ಏಯ್ ಅದಕ್ ನಾ ಏನ್ ಮಾಡ್ಲಿ?
ಹುಡುಗಿ ಹುಡ್ಕೋ.
ಏಯ್ ನಾ ಹುಡುಕ್ಬೇಕಾ?
ಇನ್ಯಾರು ಮುತ್ತೆ ಬರ್ತಾನ.
ಏಯ್ ಆಯ್ತು, ನಾನೇ ಹುಡುಕ್ತೀನಿ. ಸರಿ, ನಿನ್ಗೆ ಎಷ್ಟು ವರ್ಷದ ಹುಡುಗಿರ್ಬೇಕು?
ಹನ್ನೆರಡು ವರ್ಷದ.
ಹನ್ನೆರಡು ವರ್ಷದ? ಹನ್ನೆರಡು ವರ್ಷದ ಹುಡುಗಿರು ಇಲ್ಲಿ ಯಾರು ಬಂದಿಲ್ಲ.
ಆರು ವರ್ಷದ ಎರಡಾದ್ರೂ ನಡೀತದ.
ಏ ಆರು ವರ್ಷದ ಎರಡಾದ್ರೂ ನಡೀತದಂತ. ಆ ತರ ಎಲ್ಲ ಹೇಳ್ಬೇಡ ಅಂತ ಹೇಳಿಲ್ಲ ನಿನ್ಗೆ? ಏನು
ಅವ್ರ ಕಣ್ಣು ಹೊಲ್ಡಿಗತ್ತಾರ ನನಗ.
ಏ ಯಾರು ಕಣ್ಣು ಹೊಡ್ಲಿಗೆತ್ತಿಲ್ಲ, ಆ ತರ ಎಲ್ಲ ಹೇಳ್ಬಾರ್ದು. ನೋಡು, ನಿನ್ ಲೆಕ್ಕ ಬರ್ತದ?
ಹಾ ಬರ್ತದ.
ಬರ್ತದ?
ಹಾ
ಸರಿ ನೋಡು, ಇಲ್ಲಿ ಮೂರ್ ತತ್ತಿ ಇಟ್ಟಿನಿ, ಇಲ್ಲಿ ಮೂರ್ ತತ್ತಿ ಇಟ್ಟಿನಿ, ಇಲ್ಲಿ ಮೂರ್ ತತ್ತಿ ಇಟ್ಟಿನಿ. ಟೋಟಲ್ ಎಷ್ಟಾಯ್ತು?
ಲೆಕ್ಕ ಹೇಳು.
ಲೆಕ್ಕನೇ ಕಣೋ, ನೋಡು, ಇಲ್ಲಿ ಮೂರ್ ತತ್ತಿ, ಇಲ್ಲಿ ಮೂರ್ ತತ್ತಿ, ಇಲ್ಲಿ ಮೂರ್ ತತ್ತಿ, ಟೋಟಲ್ ಎಷ್ಟಾಯ್ತು?
ಲೆಕ್ಕ ಆಮೇಲೆ ಹೇಳ್ತೀನಿ. ತತ್ತಿ ಯಾವಾಗ ಹಿಡಿದು ಇಲ್ಡು ಗೊತ್ತಿದಿ?
ಏ ನಾ ತತ್ತಿ ಇಟ್ಟಿಲ್ಲ ಕಣೋ, ಸುಮ್ನೆ ಲೆಕ್ಕ ಅದು, ಆತರ ಹೇಳ್ಬಾರ್ದು. ನೋಡು, ಇಲ್ಲಿ ಮೂರು, ಇಲ್ಲಿ ಮೂರು, ಟೋಟಲ್ ಎಷ್ಟಾಯ್ತು?
ಹ್ಞೂ, ಒಂಬತ್ತು.
ಒಂಬತ್ತು ಹೆಂಗೋ? ಮೂರು ಮೂರು ಮೂರು. ಆ ಏನ್ ಲೆಕ್ಕನು ತಪ್ಪ ತಪ್ಪು ಹೇಳ್ತೀಯಲ್ಲ.
ಇಲ್ಲ, ಕರೆಕ್ಟ್.
ಹಾ, ಕರೆಕ್ಟ್ ಆಗಿ ಹೇಳಿದಾನೆ. ಓಕೆ ಓಕೆ, ಇರ್ಲಿ. ಆ ಏನು ಏ ಅವ್ರೇನ್ ಕರಿಗತ್ತಿಲ್ಲ ನಿನಗ.
ಅವ್ರು ಕರಿಯತ್ತಾರ.
ಓಕೆ ನೋಡು, ನೀನ್ ಲೆಕ್ಕನೂ ಬರಲ್ಲ, ಇಂಗ್ಲೀಷ್ನು ಬರಲ್ಲ. ಇಂಗ್ಲೀಷ್ ಬರ್ತದ?
ಹಾ, ಇಂಗ್ಲೀಷ್ ಬರ್ತದ.
ಇಂಗ್ಲೀಷ್ ಬರ್ತದ? ಸರಿ, ಎ ಬಿ ಸಿ ಡಿ ಹೇಳೋ ನೋಡೋಣ.
A E C D I love you.
ಏಯ್ A G B C D I love you ಅಂತ ಆ ತರ ಅಲ್ಲ ಕಣೋ. ಎ ಫಾರ್ ಆಪಲ್ ಬರ್ತದ?
ಹಾ, ಬರ್ತದ.
ಹಾ ಸರಿ, ಎ ಫಾರ್ ಆಪಲ್ ಹೇಳು ನೋಡೋಣ.
ಹಾ, ಕೇಳು ನೋಡೋಣ.
ಸರಿ ಕೇಳ್ತೀನಿ ನೋಡು. A for ಹೌದಾ?
Apple.
Okay correct. B for ಏ ಬಿಗ್ ಆಪಲ್ ಅಂತೆ.
Big apple. C for China apple.
D for F for ಏಯ್ ಏನು ಬರೀ ಆಪಲ್ ಹೇಳಗತ್ತಿಲ್ಲ.
Delhi apple. Pineapple. ಇದೇ ಹೇಳ್ಕೊಟ್ರ.
ಏಯ್ ಆತರ ಅಲ್ಲ, ನೀನು ಸರಿಯಾಗಿ ಕನ್ನಡನೂ ಬರಲ್ಲ, ಇಂಗ್ಲೀಷ್ನೂ ಬರಲ್ಲ.
ಇಲ್ಲ, ಇಂಗ್ಲೀಷ್ ಅರ್ಥದ.
ಇಂಗ್ಲೀಷ್ ಬರ್ತದ? ಹಾಗಾದ್ರೆ ತಾಯಿಗೆ ಏನಂತಾರೆ ಇಂಗ್ಲೀಷ್ ಅಲ್ಲಿ?
ಹಮ್.
ಮಮ್ಮ. ಮತ್ತೆ ಚಿಕ್ಕಮ್ಮನಿಗೆ?
ಮಿನಿಮಮ್.
ನಿಮ್ಮಮ್ಮ. ಮತ್ತೆ ದೊಡ್ಡಮ್ಮನಿಗೆ?
ಮ್ಯಾಕ್ಸಿಮಮ್.
ಏ ಏನೋ ನೀನು ಈ ತರ ಎಲ್ಲ ಅಲ್ಲ. ಓಕೆ, ತಂದೆಗೆ ಏನಂತಾರೆ?
ಸಿಕ್ಸ್ಟಿ.
ಸಿಕ್ಸ್ಟಿನಾ? ಮತ್ತೆ ಚಿಕ್ಕಪ್ಪನಿಗೆ?
ಥರ್ಟಿ.
ಮತ್ತೆ ದೊಡ್ಡಪ್ಪನಿಗೆ?
ನೈಂಟಿ.
ಮತ್ ಮುತ್ತೆಗೆ ಏನಂತಾರೆ?
ಕ್ವಾರ್ಟ್ರು.
ಏಯ್ ಏನೋ ನೀನು ಎಲ್ಲೋದ್ರು ನನ್ನ ಮಗನೇ ಕ್ವಾಟ್ರು ಅದು ಇದು ಅನ್ಕೊಂಡು ಮಾನ ಮರ್ಯಾದೆ ಕಳೀತೀಯ ನೀನು.
ಬೈದ್ರು ಮಲ್ಕೋತಿ ನೋಡು.
ಏಯ್ ಮಲ್ಕೋಬೇಡ ಕಣೋ, ನೀನ್ ಮಲ್ಕೊಂಡ್ರೆ ಅವರೆಲ್ಲ ಹೊಡಿತಾರಂತೆ.
ಹೊಡೀರಿ ಹೊಡೀರಿ.
ಏಯ್ ಸುಮ್ಮನಿರ, ಆ ತರ ಎಲ್ಲ ಹೇಳ್ಬಾರ್ದು. ಓಕೆ, ಬರೀ ಎಲ್ಲಿ ನೋಡಿದ್ರು ಹುಡುಗಿರಿ ಹುಡುಗಿರಿ ಅಂತಿಲ್ಲ, ಹುಡುಗಿರಿ ಸಿಕ್ಕರೆ ಏನ್ ಮಾಡ್ತೀಯಾ?
ಪಿಕ್ಚರ್ ತೆಗಿತೀನಿ.
ಪಿಕ್ಚರ್ ತೆಗಿತ್ಯಾ? ಪಿಕ್ಚರ್ ಹೆಸರೇನು?
ಈಗ ನೋಡು, ಅಕೌಂಟ್ ನೋಡು.
ಆ ಈ ಕಡೆ ನೋಡ್ದೆ. ಏಯ್ ಪಿಕ್ಚರ್ ಹೆಸರು ಹೇಳೋ, ಈ ಕಡೆ ನೋಡು ಆ ಕಡೆ ನೋಡು.
ಪಿಕ್ಚರ್ ಹೆಸರು ಈ ಕಡೆ ನೋಡು, ಆ ಕಡೆ ನೋಡು.
ಏಯ್ ಏನು ಸರಿ ಹೋಗ್ಲಿ ಬಿಡು, ನೀನ್ ಪಿಕ್ಚರ್ ತೆಗೆದ್ ಹಾಳ ಹೋಗ್ಲಿ, ನಾನೊಂದ್ ಪಿಕ್ಚರ್ ತೆಗಿತಾ ಇದೀನಿ.
ಹೌದಾ?
ಹೌದು ಕಣೋ.
ಹೀರೋನು
ಹೀರೋನು ರಚಿತಾ ರಾಮ್.
ಡಿಂಕಲ್ ಕ್ವೀನು.
ಹ್ಞೂ ಕಣೋ, ಅವರೇ.
ಸರಿ ಸರಿ ಮಚ್ಚ.
ಏಯ್ ಮಚ್ಚ ಅನ್ಬೇಡ, ಓಕೆನಾ? ನಾನು ಒಂದ್ ಫಿಲಂ ತೆಗಿತೀನಿ,
ಹೀರೋ ನಾನ್ ಆಗ್ತೀನಿ.
ಹೀರೋ ನೀನ್ ಆಗ್ತೀಯಾ?
ಹೌದು.
ಸರಿ ಹಾಗಾದ್ರೆ ನೋಡು, ಕತೆ ಹೇಳ್ತೀನಿ ನೋಡು, ಫಿಲಂ ಕತೆ ಹೇಳ್ತೀನಿ.
ಹಾ, ಹೇಳು ಕತೆ ಹೇಳು.
ಹಾ ಕತೆ ಹೇಳ್ತೀನಿ ನೋಡು. ಹೀರೋ ಇಲ್ಲಿ ನಿಂತಿರ್ತಾನೆ.
ಅಂದ್ರೆ ನಾನು.
ಹಾ ಅದೇ ನೀನೆ. ಹೀರೋ ಇಲ್ಲಿ ನಿಂತಿರ್ತಾನೆ, ಆಮೇಲೆ ಹೀರೋಯಿನ್ ಈ ಕಡೆಯಿಂದ ಬರ್ತಾ ಇರ್ತಾಳೆ, ವಿಲನ್ ಇಲ್ಲಿ ನಿಂತಿರ್ತಾನೆ.
ಹಾ, ನೀನು.
ಏಯ್ ನಾನೇ ವಿಲನ್ ಆಗ್ಲೋ?
ನೀನ್ ಹಂಗೆ ಇದೆಯಲ್ಲ, ಮಸಡಿ ನೋಡ್ ನಿಂದು.
ಏಯ್ ಮೀರಾ, ಏಯ್ ಮೀರಾ, ಆಯ್ತು ನಾನು ಅಲ್ಲಿ ನಿಂತಿರ್ತೀನಿ, ನೀನ್ ಇಲ್ಲಿ ನಿಂತಿರ್ತೀಯ.
ಕಡ್ಡಿ ತಲಿ.
ಹೀರೋಯಿನಿ ಆ ಕಡೆಯಿಂದ ಬರ್ತಾಳೆ.
ಹಾ, ಹೀರೋಣಿ.
ಹಾ ಹೀರೋಯಿನಿ ಬರ್ತಾರೆ. ಆಮೇಲೆ ನೀನ್ ಹೀರೋಯಿನ್ ನಿಂತಿರ್ತೀಯ, ಆ ಇಲ್ಲಿ ನಿಂತಿರ್ತೀಯ.
ಹಾ, ನಾನು.
ಆಮೇಲೆ ವಿಲನ್ ಇಲ್ಲಿ ನಿಂತಿರ್ತಾರೆ. ಹೀರೋಯಿನಿ ಬರ್ತಾಳೆ, ವಿಲನ್ ನೋಡ್ತಾಳೆ, ವಿಲನ್ ಮೇಲೆ ಲವ್ ಆಗುತ್ತೆ.
ಇದ್ಯಾವ ಪಿಕ್ಚರು?
ವಿಲನ್ ಮೇಲೆ ಯಾರು ಲವ್ ಮಾಡ್ತಾರೆ?
ಏಯ್ ಕತೆ ನಂದು ನೋಡು, ನಾನು ಹೇಳ್ತೀನಿ, ಮಾಡಂಗಿದ್ರೆ ಮಾಡು, ಇಲ್ಲಾಂದ್ರೆ ಹೋಗು.
ಇಲ್ಲ ಇಲ್ಲ ಮಾಡ್ತೀನಿ.
ಸರಿ ನೋಡು, ವಿಲನ್ ಮೇಲೆ ಲವ್ ಆಗುತ್ತೆ.
ಓಕೆ, ಚೇಂಜಸ್ ಮಾಡೋಣ.
ಏನ್ ಚೇಂಜಸ್ ನೋಡು, ಏನು ಚೇಂಜಸ್ ಇಲ್ಲ.
ಇಲ್ಲ, ಚೇಂಜಸ್ ಮಾಡೋಣ.
ಏನು?
ನಾನು ವಿಲನ್ ಆಗ್ತೀನಿ.
ಹೌದಾ, ನೀನ್ ವಿಲನ್ ಆಗ್ತೀಯಾ? ಸರಿ ಆಯ್ತು, ನೀನೇ ವಿಲನ್ ಆಗು ನೋಡೋಣ. ಓಕೆ, ವಿಲನ್ ಇಲ್ಲಿ ನಿಂತಿರ್ತಾನೆ, ಹೀರೋ ಇಲ್ಲಿ ನಿಂತಿರ್ತಾನೆ. ಹೀರೋನಿ ಬರ್ತಾಳೆ, ವಿಲನ್ ನೋಡ್ತಾಳೆ, ಲವ್ ಆಗುತ್ತೆ. ಆಮೇಲೆ ಹೀರೋನ್ ನೋಡ್ತಾಳೆ, ಹೀರೋ ಮೇಲೆ ಲವ್ ಆಗುತ್ತೆ.
ಏಯ್! ಹುಚ್ಚ ನನ್ನ ಮಗನೇ, ಒಂದ್ ಹೇಳಲಿ.
ಏನೋ ನಾನು ಮತ್ತೆ ಆಮೇಲೆ ಹೀರೋ ನೋಡಿರ್ಲಿಲ್ಲ ಅವಳು ಮೊದ್ಲು, ಆಮೇಲೆ ಹೀರೋ ನೋಡ್ತಾಳೆ, ಆಮೇಲೆ ಹೀರೋ ಲವ್ ಆಗುತ್ತೆ.
ಆಯ್ತು, ಇರ್ಲಿ ಬಿಡು, ಚೇಂಜಸ್ ಮಾಡೋಣ.
ಮತ್ತೆ ಚೇಂಜಸ್?
ಹೌದು. ಏನು?
ಆಯ್ತು ಸರಿ,
ನಾನೇ ಹೀರೋ ಆಗ್ತೀನಿ.
ಮತ್ ನೀನೇ ಹೀರೋ ಆಗ್ತೀಯಾ?
ಹೌದು.
ಸರಿ, ಹಾಗಾದ್ರೆ ನೀನೇ ಹೀರೋ ಆಗು. ಓಕೆ, ಹೀರೋನ್ ಬರ್ತಾಳೆ, ವಿಲನ್ ನೋಡ್ತಾಳೆ, ಆಮೇಲೆ ಹೀರೋ ನೋಡು, ಹೀರೋ ಲವ್ ಆಗ್ಬಿಡ್ತದೆ. ಆಮೇಲೆ ವಿಲನ್ ಇದ್ಕೊಂಡು ಅವ್ನು ಬಂದೂಕ್ ತಗೊಂಡು ಹೀರೋ ಶೂಟ್ ಮಾಡ್ಬಿಡ್ತಾನೆ, ಹೀರೋ ಸತ್ತು ಹೋಗ್ತಾನೆ, ಮತ್ತೆ ವಿಲನ್ ಪಾಲೆ ಆಗ್ಬಿಡ್ತಾನೆ.
ಏನ್ ಹುಚ್ಚ ನನ್ನ ಮಗ ಇದ್ಯೋ, ಈ ಆಟನೇ ಬೇಡ ನನಗೆ, ಹೋಗ್.
ಸರಿ ಆಯ್ತು ಬಿಡು, ಹೋಗ್ಲಿ. ಓಕೆ, ಏನು ಏನ್ ನೋಡ್ತಾ ಇದೀಯಾ?
ಹುಡುಗಿರ ಬರ್ತಾ ಇಲ್ಲ.
ಏಯ್ ಸುಮ್ಮೀರ, ಹುಡುಗಿರು ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ಇದು ಬರ್ತಾ. ಓಕೆ, ನಿನ್ ಗೌರ್ಮೆಂಟ್ ಜಾಬ್ ಅಲ್ಲಿ ಇದೆಯಲ್ಲ?
ಹೌದು.
ಹೌದು, ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತೀಯಲ್ಲ, ನಾನು ಕಾರ್ಯಕ್ರಮ ಕರೆದಾಗೆಲ್ಲ ಬರ್ತೀಯಾ, ನಿನಗೆ ರಜೆ ಹೆಂಗ್ ಸಿಗ್ತದೆ?
Very simple.
ಹೌದಾ, ಹೆಂಗೆ? ಏ ಯಾಕೋ?
ನಾಟಕ.
ಹೌದಾ, ಓಕೆ, ಹೆಂಗೆ?
ಏನಿಲ್ಲ, ಸಿಂಪಲ್.
ಓಕೆ, ಯಾವ ತರ ಹೇಳು.
ಬಾಸ್ ಹತ್ರ ಹೋಗ್ತೀನಿ, ಸರ್
ಹಾ, ಆಮೇಲೆ?
ನಮ್ಮ ಅತ್ತೆ ಸತ್ರು ಸರ್,
ಹೌದಾ, ಆಮೇಲೆ?
ಹತ್ತು ದಿನ ರಜಾ.
ಹತ್ತು ದಿನ ರಜೆನಾ? ಮತ್ತೆ ರಜೆ ಬೇಕಾಗಿತ್ತಂದ್ರ?
ಸರ್ ನಮ್ಮ ಮಾಮ ಸತ್ರು ಸರ್,
ನಿಮ್ಮ ಮಾಮ ಸತ್ರ, ಆಮೇಲೆ?
ಮತ್ ಹತ್ತು ದಿನ ರಜಾ.
ಹೌದಾ, ಮತ್ ರಜೆ ಬೇಕಾಗಿತ್ತಂದ್ರೆ?
ಸರ್ ನಮ್ಮ ಅತ್ತೆ.
ಏಯ್ ಏ ಸರಿನೋ, ಫಸ್ಟ್ ನಿಮ್ಮ ಅತ್ತಿ ಸತ್ರು, ಮತ್ ನಿಮ್ಮ ಮಾಮ ಸತ್ರು, ಮತ್ ಹೆಂಗ್ ನಿಮ್ಮ ಅತ್ತಿ?
ಹೌದು. ಹೌದು. ನಾನೇನ್ ಮಾಡ್ಲಿ?
ನಿಮ್ ಭಾಷೆ ಏನ್ ಅಂದಿಲ್ವಾ?
ಬಾಸನ ಇದನ್ನೇ ಅಂದ್ರು.
ಅದಕ್ ನೀ ಏನಂದಿ?
ನಾ ಏನ್ ಮಾಡ್ಲಿ ಸರ್, ನಮ್ಮ ಅತ್ತೆ ಸತ್ರ ನಮ್ಮ ಮಾಮ ಮದಿ ಆತನ, ನಮ್ಮ ಮಾಮ ಸತ್ರ ನಮ್ಮ ಅತ್ತೆ ಮದಿ ಆತಾರ ಸರ್.
ಆ ತರನಾ? ಒಳ್ಳೆ ಫ್ಯಾಮಿಲಿ ಇರ್ಲಿ ಬಿಡು. ಓಕೆ, ಕಾರ್ಯಕ್ರಮ ಮುಗಿಸೋ ಸಮಯ, ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳೋಣ.
ಹೆಂಗೆ?
ಆಗ್ಲಿಂದ ಕಾರ್ಯಕ್ರಮ ನೋಡ್ಕೊಂಡು ನೋಡ್ಕೊಂಡು ಎಬ್- ಎ- ಇಬ್ರು ಮೂರ್ ಮಂದಿ ಎದ್ದು ಹೋದ್ರಲ್ಲ, ಅವ್ರಿಗೆ ಏನ್ ಹೇಳ್ತೀಯ?
ಏನ್ ಹೇಳಕ್ಕಾಗತ್ತೆ, ಹೋದವ್ರು ಹೋತಾರ.
ಅಲ್ಲ, ಅವ್ರ ಏನ್ ಹೇಳ್ಬೇಕು ಅನಿಸ್ತದೆ?
ಆ ದೇವ್ರ ಅವ್ರ ಆತ್ಮಕ್ ಶಾಂತಿ ಸಿಗ್ಲಿ ಅಂತ ಹೇಳ.
ಏಯ್ ಏಯ್ ಆತರ ಎಲ್ಲ ಮಾತಾಡ್ಬಾರ್ದು. ಓಕೆ, ಕಾರ್ಯಕ್ರಮ ಮುಗಿಸೋ ಸಮಯ, ಒಂದೆರಡು ಎಲ್ರಿಗೂ ಪ್ರೀತಿ ಹೆಣ್ಮಕ್ಳಿಗೆ ಮತ್ತು ಅಣ್ಣ ತಮ್ಮರಿಗೆ ಎಲ್ರಿಗೂ ಒಂದೆರಡು ಒಳ್ಳೆ ಮಾತುಗಳ ಹೇಳೋಣ.
ಹೆಂಗೆ?
ಏನಿಲ್ಲ, ನಾನ್ ಫಸ್ಟ್ ಲೈನ್ ಹೇಳ್ತೀನಿ, ನೆಕ್ಸ್ಟ್ ಲೈನ್ ನೀನ್ ಹೇಳ್ಬೇಕು.
ಓಕೆ.
ಸರಿ, ಹಾಗಾದ್ರೆ ನಮ್ಮ ಪ್ರೀತಿಯ ಅಕ್ಕ ತಂಗಿರಿಗೆ ಹೇಳೋಣ, ನೀವು ಹೆಂಗಾಗಿರ್ಬೇಕಂದ್ರೆ ಅದಕ್ಕೆ ಕುಡೀರಿ.
ಹೇಳು.
ಏನ್ ಹೇಳಿ?
ನಿನಗೆ ಏನ್ ಅನಿಸ್ತದ ಅದು ಹೇಳು.
ಹಾ ಸರಿ.
ಓಕೆ, ನಮ್ಮ ಪ್ರೀತಿಯ ಎಲ್ಲ ಅಕ್ಕ ತಂಗಿರಿಗಳನ್ನ ನೀವು ಫಿಟ್ ಆಗಿರ್ಬೇಕಂದ್ರೆ ಅದಕ್ಕೆ
ಕುಡೀರಿ ದಾರು.
ದಾರು ಕುಡಿಯೋದ್ರಿಂದ ಯಾರು ಫಿಟ್ ಆಗಿರ್ತಾರೋ ಆ ತರ ಹೇಳಬಾರ್ದು. ಎಳ್ನೀರ್ ಕುಡೀರಿ, ಆಮೇಲೆ ಜ್ಯೂಸ್ ಕುಡೀರಿ.
ಹಾ ಹಾ ಜ್ಯೂಸ್ ಕೊಡ್ರಿ ಜ್ಯೂಸ್.
ಹಾ ಓಕೆ. ನಮ್ಮ ಪ್ರೀತಿಯ ಅಣ್ಣ ತಮ್ಮರಿಗಳನ್ನ ನೀವು ಯಂಗ್ ಯಂಗ್ ಅಂಡ್ ಫಿಟ್ ಆಗಿರ್ಬೇಕಂದ್ರೆ ನೀವು ಅದಕ್ಕೆ ತಿನ್ನಿ
ಗುಟ್ಕ.
ಏಯ್, ಗುಟ್ಕಾ ತಿನ್ನೋದ್ರಿಂದ ಯಾರು ಫಿಟ್ ಆಗಿರ್ತಾರೋ ಆ ತರ ಹೇಳ್ಬಾರ್ದು. ಆಪಲ್ ತಿನ್ನಿ ಆ ತರ ಹೇಳೋದು.
ಹಾ ಹಾ ಹಾಕೊಳ್ತೀನಿ ಹಾಕೊಲ್.
ಹಾ ಓಕೆ. ಎಲ್ಲ ಮತ್ತೊಮ್ಮೆ ನಮ್ಮ ಕಲ್ಯಾಣ ಕರ್ನಾಟಕ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಪ್ರೀತಿಯ ನಮಸ್ಕಾರ ಅಂತ ಹೇಳುತ್ತಾ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you.